ಹರೇ ಶ್ರೀನಿವಾಸ. ರಾಮಾಮೃತ ವಿಠ್ಠಲದಾಸರ ರಚನೆ. ಹಾಡಿನ ಸಂಖ್ಯೆ 425.
udupi krishnana ನೋಡಿ ನಾವು ಧನ್ಯರಾಗೋಣ, ಕಡುಗೋಲ ಧಾರಿಯ ದರ್ಶನದಿಂದ ಪಾವನ ಆಗೋಣ. udupi krishnana ನೋಡಿ ನಾವು ಧನ್ಯರಾಗೋಣ, ಕಡುಗೋಲ ಧಾರಿಯ ದರ್ಶನದಿಂದ ಪಾವನ ಆಗೋಣ. ಮುದ್ದು ಕೃಷ್ಣ ಚಲುವ ಕೃಷ್ಣ ರುಕ್ಮಿಣಿ ಕರಾರ್ಚಿತ, ಸುಂದರ ಮೂರುತಿ ವಿಶ್ವಕರ್ಮನಿಂದ ನಿರ್ಮಿತ. ಮುದ್ದು ಕೃಷ್ಣ ಚಲುವ ಕೃಷ್ಣ ರುಕ್ಮಿಣಿ ಕರಾರ್ಚಿತ, ಸುಂದರ ಮೂರುತಿ ವಿಶ್ವಕರ್ಮನಿಂದ ನಿರ್ಮಿತ. udupi krishnana ನೋಡಿ ನಾವು ಧನ್ಯರಾಗೋಣ, ಕಡುಗೋಲ ಧಾರಿಯ ದರ್ಶನದಿಂದ ಪಾವನ ಆಗೋಣ. ದಧಿಯಲ್ಲಿನ ಧೂತ ಪಡೆಯು ಮಂಥನ ಮಾಡಿದ ಹಾಗೆ ಮಧ್ವಶಾಸ್ತ್ರ ಮಂಥನ ಮಾಡು ಕಡುಗೋಲು ತೋರಿಸ್ತದೆ. ದಧಿಯಲ್ಲಿನ ದ್ಯೂತ ಪಡೆಯು ಮಂಥನ ಮಾಡಿದ ಹಾಗೆ ಮಧ್ವಶಾಸ್ತ್ರ ಮಂಥನ ಮಾಡು ಕಡುಗೋಲು ತೋರಿಸ್ತದೆ. udupi krishnana ನೋಡಿ ನಾವು ಧನ್ಯರಾಗೋಣ, ಕಡುಗೋಲ ಧಾರಿಯ ದರ್ಶನದಿಂದ ಪಾವನ ಆಗೋಣ. ದೋದ ಪಾಣಿ ಪಣಿ ಶಾಯಿ ಬಂಧಕ ಮೋಚಕ, ದೋಧ ಪಾಣಿ ಫಣಿ ಶಾಯಿ ಬಂಧಕ ಮೋಚಕ, ಪಾರ ಸಂಸಾರ ರಾಮಾಮೃತ ವಿಠ್ಠಲ ವಿಮೋಚಕ, ಪಾರ ಸಂಸಾರ ರಾಮಾಮೃತ ವಿಠ್ಠಲ ವಿಮೋಚಕ. udupi krishnana ನೋಡಿ ನಾವು ಧನ್ಯರಾಗೋಣ, ಕಡುಗೋಲ ಧಾರಿಯ ದರ್ಶನದಿಂದ ಪಾವನ ಆಗೋಣ. ಓಯ್ udupi krishnana ನೋಡಿ ನಾವು ಧನ್ಯರಾಗೋಣ, ಕಡುಗೋಲ ಧಾರಿಯ ದರ್ಶನದಿಂದ ಪಾವನ ಆಗೋಣ. ಕಡುಗೋಲ ಧಾರಿಯ ದರ್ಶನದಿಂದ ಪಾವನ ಆಗೋಣ.
ಹರೇ ಶ್ರೀನಿವಾಸ. ಪ್ರೀಣಯಾಮೋ ವಾಸುದೇವಂ.